ಮಂಗಳ ಪಿಯು ಕಾಲೇಜು ಹಾಗೂ ಅಚೀವರ್ಸ್ ಅಕಾಡೆಮಿ ಅಸೋಸಿಯೇಟ್ಸ್ ವತಿಯಿಂದ Vaibhava two thousand twenty five ವಾರ್ಷಿಕ ದಿನವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಡೈರಿ ವೃತ್ತದ ಬಳಿ ಇರುವ ಮಂಗಳ ಪಿಯು ಕಾಲೇಜಿನ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಮಂಗಳ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಅಶೋಕ್ ಗೌಡ, ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದ್ದು ಇದನ್ನು ಮೊದಲು ಅರಿತುಕೊಳ್ಳಬೇಕು. ಪೋಷಕರು ಕಷ್ಟಪಟ್ಟು ಮಕ್ಕಳನ್ನ ಒಳ್ಳೆಯ ಶಾಲೆ ಕಾಲೇಜಿಗೆ ಸೇರಿಸುತ್ತಾರೆ. ಕಾಲೇಜಿನಲ್ಲಿ ಶಿಕ್ಷಕರು ಅವರ ಕರ್ತವ್ಯದಂತೆ ಉತ್ತಮವಾದ ವಿದ್ಯಾಭ್ಯಾಸವನ್ನ ನೀಡುತ್ತಾರೆ. ಆದರೆ ಎಲ್ಲಾ ಸೌಲಭ್ಯವನ್ನು ಪಡೆದ ಮಕ್ಕಳು ಇದನ್ನು ಯಾವ ರೀತಿ ಬಳಸಿಕೊಂಡು ಯಾವ ಸ್ಥಾನವನ್ನು ಅಲಂಕರಿಸುತ್ತಾರೆ ಎಂಬ ನಿರ್ಧಾರ ನಿಮಗೆ ಬಿಟ್ಟಿದ್ದು. ಆದ್ದರಿಂದ ಮಕ್ಕಳು ಕಲಿಕೆಯ ಹಂತದಲ್ಲಿ ಬೇಡದ ವಿಚಾರಗಳಿಗೆ ತಲೆಕೊಡದೆ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಂಡು ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳುವತ್ತ ಸಾಗಬೇಕು ಎಂದು ಕರೆ ನೀಡಿದರು.
By the best of the students. So it is for you. ನಿಮ್ಮ ಫ್ಯೂಚರ್ ನಿಮ್ಮ ಕೈಯಲ್ಲಿದೆ. That should realise first. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ ಇರ್ತದೆ. ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಬಂದು ಸೇರಿಸ್ಬೋದು, ಒಳ್ಳೆ ಕಾಲೇಜ್ ಸೇರಿಸ್ಬೋದು. ಕಷ್ಟಪಟ್ಟು ಸಾಲ ಸೂಲ ಮಾಡಿ ಉಪವಾಸ ಇದ್ದು ನಿಮ್ಮನ್ನು ತಂದು ಒಳ್ಳೆ ಕಾಲೇಜ್ ಸೇರಿಸ್ಬೋದು. ಕಾಲೇಜು ಫೆಸಿಲಿಟೀಸ್ ಕೊಡ್ಬೋದು, ನಿಮ್ಮ ಟೀಚರ್ಸು ಒಳ್ಳೆ ಪಾಠ ಮಾಡ್ಬೋದು. ಇಷ್ಟೆಲ್ಲವನ್ನು ಉಪಯೋಗಿಸ್ಕೊಳ್ಳುವ ಜವಾಬ್ದಾರಿ ನಿಮ್ಮ ಮೇಲಿರ್ತದೆ. Because it is your future. ನಾಳೆ it is your life. You are the future of yourself. ಆ ಜವಾಬ್ದಾರಿ ನಿಮಗೆ ಅರ್ಥ ಆಗಬೇಕು. ನಿಮ್ಮನ್ನು ನೀವೇ ಪರಿಗಣಿಸ್ಕೊಂಡು ನೀವೇ ಪರಿಣಿತರ ಮಾಡಿಕೊಂಡ್ರೆ life will be beautiful for you. ಇವಾಗ all your heroism doesn't work. ಭಾಳ ಪ್ರಾಕ್ಟಿಕಲಾಗಿ ಹೇಳ್ತೀನಿ. All your mobiles, all your
ಕಾಲೇಜಿನ ನಿರ್ದೇಶಕರಾದ ಜಗದೀಶ್ ಚೌಡವಳ್ಳಿ ಮಾತನಾಡಿ, ವಿದ್ಯಾರ್ಥಿಗಳು ಕಾಲೇಜಿನ ಕೊನೆಯ ಹಂತ ತಲುಪಿದ್ದು ಪರೀಕ್ಷೆಗಳಿಗೆ ಕೇವಲ ಎರಡು ಮೂರು ತಿಂಗಳುಗಳು ಬಾಕಿ ಉಳಿದಿದೆ. ಆದ್ದರಿಂದ ವಿದ್ಯಾರ್ಥಿಗಳು ಬೇಡದ ವಿಚಾರಗಳಲ್ಲಿ ಕಾಲಹರಣ ಮಾಡದೆ ಓದಿಗೆ ಸಮಯವನ್ನ ಮೀಸಲಿಟ್ಟು ಉತ್ತಮ ಅಭ್ಯಾಸವನ್ನ ಮಾಡಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆಯುವುದರ ಮೂಲಕ ಕಾಲೇಜಿಗೆ ಹಾಗೂ ಜಿಲ್ಲೆಗೆ ಕೀರ್ತಿ ತನ್ನಿ ಎಂದು ತಿಳಿಸಿದರು.
ಅವರ ಮಾತುಗಳಿಗೆ ನೀವು ಇಂಬು ಕೊಡಲಿಲ್ಲ. ಅವರು ಕೇಳಿದ್ದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾಲ್ಕೇ ಗಂಟೆ. ಎಷ್ಟು ಜನ ಓದ್ತಾಯಿದ್ರಿ ಅಂದರೆ ಇಬ್ಬರೇ ಇಬ್ಬರು ಕೈ ಎತ್ತಿದ್ರಿ. ಅವರು ದೊಡ್ಡ ಸಾಹಿತಿಗಳು, ಚಿಂತಕರಾಗಿ ದೂರವಾಣಿಗಳಲ್ಲಿ, ದೂರದರ್ಶನಗಳಲ್ಲಿ ಅವರ ನಾಟಕ ಇರ್ಬೋದು, ಚಿಂತನೆ ಇರ್ಬೋದು, ಮಂಥನ ಇರ್ಬೋದು. ಅವರು ಭಾಳಷ್ಟು ಮಾತನಾಡಲಿಕ್ಕೆ ಬಂದಿದ್ದರು. ನೀವು ಅವರಿಗೆ ಉತ್ಸಾಹವನ್ನು ತೋರಿಸಲಿಲ್ಲ. ಮುಂದೆ ಆ ರೀತಿ ನಡ್ಕೊಂಬೇಡಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಮಂಗಳ ಕಾಲೇಜಿನ ಪ್ರಾಂಶುಪಾಲರಾದಂಥ ಗುರುರಾಜ್ ಅವರೇ, ಅಚೀವರ್ಸ್ ಕಾಲೇಜಿನ ಜುಲ್ಫಿಕರ್ ಅಹಮದ್ ಅವರೇ ಹಾಗೂ ಪದ್ಮನಾಭರವರೇ, ಇಮ್ತಿಯಾಜ್ ಪಾಷಾರವರೇ, ಕಾಲೇಜಿನ ಎಲ್ಲ ಉಪನ್ಯಾಸಕರೇ, ವಿದ್ಯಾರ್ಥಿ ಬಂಧುಗಳೇ,
ಸ್ವಲ್ಪ ಒಂದು ಒಂದು ಅರ್ಧ ಗಂಟೆ ಕೆತ್ತಾನೆ, ಸಹಿಸ್ಕೋತದೆ. ಅರ್ಧ ಗಂಟೆ ಆದ್ಮೇಲೆ ಸಹಿಸೋದಕ್ಕೆ ಆಗೋದಿಲ್ಲ ಅದಕ್ಕೆ. ಅದು ಪ್ರತಿಭಟನೆ ಮಾಡ್ತದೆ, ನನ್ನ ನನ್ನ ಮೇಲೆ ನೀನು ಉಳಿಪೆಟ್ಟನ್ನ ಹಾಕಬೇಡ ಅಂತ. ಅಂತ ಅನೇಕ ಕಲ್ಲುಗಳು ಸಿಗ್ತವೆ. ಅರ್ಧ ಗಂಟೆ ಒಂದು ಗಂಟೆ ಉಳಿಪೆಟ್ಟನ್ನು ತಿಂದು ತಿಂದು ಬೇಡ ಅನ್ನೋ ಕಲ್ಲುಗಳು ಅವುಗಳೆಲ್ಲ ಸೈಡ್ ಇಟ್ಬಿಡ್ತಾರೆ. ಕೊನೆಯಲ್ಲಿ ಹೋಗ್ತಾನೆ, ಒಂದು ದೊಡ್ಡ ಕಲ್ಲು ಬಿದ್ದಿರ್ತದೆ, ಅಲ್ಲಿ ಹೋಗಿ ಕೆತ್ತಾನೆ. ಅವನು ಎಷ್ಟು ಹೊಡೆದ್ರು ಏನು ಮಾಡೋದು, ಕಲ್ಲು ಸುಮ್ಮನೆ ಇರ್ತದೆ. ಅವನು ಕನಿಷ್ಠ ಒಂದು ತಿಂಗಳ ಆ ಕಲ್ಲಿಗೆ ಹೊಡಿತಾನೆ ಹೊಡಿತಾನೆ ಹೊಡಿತಾನೆ. ಆ ಕಲ್ಲು ಒಂದು ತಿಂಗಳ ಅವನು ಕೆತ್ತಿದ್ರು ಕೂಡ ಅದು ಪ್ರತಿಭಟನೆ ಮಾಡೋದಿಲ್ಲ. ಆವಾಗ ಕಲ್ಲು ಏನಾಗ್ತದೆ ಅಂತಂದ್ರೆ ದೇವರ ಮೂರ್ತಿ ಆಗ್ತದೆ. ಆ ಕಲ್ಲನ್ನು ನಿಲ್ಲಿಸಿ ದೇವರ ಮೂರ್ತಿ ಮಾಡ್ತಾನೆ. ಯಾವ ಕಲ್ಲು ಅವನು ಕಾಲಿಟ್ಟ ತಕ್ಷಣ ಪ್ರತಿಭಟನೆ ಮಾಡ್ತೋ ಅದು ದೇವಸ್ಥಾನದ ಮೆಟ್ಲಾಗ್ತದೆ. ಅರ್ಧ ಮುಕ್ಕಾಲು ಗಂಟೆ ಉಳಿಪೆಟ್ಟನ್ನ ತಿಂದಂಥ ಪ್ರತಿಭಟನೆ ಮಾಡುವಂಥ ಕಲ್ಲುಗಳು ದೇವಸ್ಥಾನದ ಗೋಡೆಗಳಾಗ್ತವೆ ಅಂತ.
ಈ ಸಂದರ್ಭದಲ್ಲಿ ಸೆಂಟ್ರಲ್ ಕಾಮರ್ಸ್ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಚಂದ್ರಕಾಂತ ಪಡಸೂರು, ಅಚೀವರ್ಸ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಜುಲ್ಫಿಕರ್ ಅಹ್ಮದ್, ಮಂಗಳ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಗುರುರಾಜ್ ಸೇರಿದಂತೆ ಇತರರು ಹಾಜರಿದ್ದರು.